ಮಾಡಿ ಅಂತ. ಈಗ ಕರ್ತವ್ಯ ನಿರ್ವಹಿಸ್ತಿರುವಂತಹ ನೌಕರರುಗಳನ್ನ ನೀವು ತಗೊಬನ್ನಿ ಅಂತಂದ್ರೆ, ಇವ್ರು ಕಚೇರಿ ಕೆಲಸಗಾರರಾಗಿರೋ, ಒಂದು ನಿಮಿಷ ಸರ್, ಕಚೇರಿ ಕೆಲಸಗಾರರಾಗಿ ಕಂಪ್ಯೂಟರ್ ಆಪರೇಟರ್ ಆಗಿದ್ರೆ ಅವ್ರದ್ದೇನಂತ ಇಟ್ಕೊಂಡ್ಬಿಡೋರು, ಅಥವಾ ಅಕ್ಷರಸ್ಥ ಸಹಾಯಕನ, ಲಿಪಿಕ ಸಹಾಯಕನ, ಯಾವುದೋ ಒಂದು ಎನಿವನ್ ಇಲಾಖೆನಲ್ಲಿ ಆಫೀಸ್ ಒಳಗೆ ಕೆಲಸ ಮಾಡ್ತಿರುವಂಥವ್ರಾದ್ರೆ ಇವ್ರು ಇಟ್ಕೊಬೋದಾಗಿತ್ತು. ಇವರು ನೆಡುತೋಪಿನಲ್ಲಿ ಗಿಡ ಮರಗಳನ್ನ ರಕ್ಷಣೆ ಮಾಡ್ತಾ, ಪ್ರಾಣಿ ಪಕ್ಷಿಗಳನ್ನ ನೋಡ್ತಾ, ರೋಡ್ ಸೈಡ್ ರಸ್ತೆ ಬದಿನ ಕಾಪಾಡ್ತಾ, ಕಾಡು ಬೆಳೆಸ್ತಾ, ನಾಡನ್ನ ಉಳಿಸ್ತಾ, ನಮ್ಮನ್ನ ಸಮೃದ್ಧಿಯಾಗಿ ಇರುವಂತ ಇದು ಕೆಳಮಟ್ಟದ ಅತ್ಯಂತ ಅರಣ್ಯ ಇಲಾಖೆನಲ್ಲಿ ಅತ್ಯಂತ ಕನಿಷ್ಠ ಮಟ್ಟದಲ್ಲಿರುವಂತ ನೌಕರರುಗಳನ್ನ ದಾಖಲೆ ತಗೊಬನ್ನಿ ಅಂದ್ರೆ ಅವ್ರು ಎಲ್ಲಿಂದ ತಗೊಬರ್ತಾರೆ? ಇದುವರೆಗೂ ಒಂದೇ ಒಂದು ತಿಂಗಳು ಯಾರಿಗಾದ್ರೂ ನಿಮ್ಮ ಆಫೀಸ್ನಲ್ಲೇ 2017ರಿಂದ ಈಚೆಗೆ ಬಿಟ್ಬಿಡಿ ಸರ್, ಹೊರ ಗುತ್ತಿಗೆ ಅನ್ನೋದು ಬಿಟ್ಬಿಡಿ, ಒಳಗಡೆ ಇರೋರ್ಗೆ ಯಾರಿಗಾದ್ರೂ ಒಬ್ಬರಿಗೆ ಬ್ಯಾಂಕ್ ಮುಖಾಂತರ ಹಾಕಿದ್ದೀರಾ ಅಥವಾ ಯಾ 63 ವೋಚರಲ್ಲಿ ಮಾಡಿದ್ದೀರಾ, ಯಾವುದ್ರಲ್ಲಿ ಮಾಡಿದ್ದೀರಾ ಅದನ್ನೇ ಹೇಳಿ ಸರ್. ನಾನಿದು ಕಾದಾಟ ಅಲ್ಲ, ನನ್ನ ಧ್ವನಿನ ನೀವು ತಪ್ಪಾಗಿ ಅರ್ಥ ಮಾಡ್ಕೊಬೇಡಿ.
ಯಾವ್ದು?
ನಾನು ಮಾತಾಡ್ತಾ ಇದ್ರೆ ನನ್ನ ಧ್ವನಿ ಇದೇ ಥರ ನನ್ನ ಸ್ಪೀಚ್ ಬರೋದು. ದಯವಿಟ್ಟು ಮತ್ತೊಮ್ಮೆ ನಾನು ಹೇಳ್ತಿದ್ದೀನಿ, ಇದನ್ನ ತಪ್ಪು ಅರ್ಥೈಸ್ಕೋಬೇಡಿ.
ನೋಡಮ್ಮ.
ಯಾವುದಾದ್ರೂ ನೀವು ಹೇಳ್ತೀರಲ್ಲ, ನೀವು ತಗೊಂಬ, ಮತ್ತೆ ಈ ಸರ್ಕಾರ ಯಾಕೆ ಹೊರಡಿಸ್ತು, PCCF ಯಾಕೆ ಕೊಟ್ರು? ಮತ್ತೆ ಅವ್ರಿಗೆ ಗೊತ್ತಿರ್ಬೇಕಲ್ಲ, ಅವ್ರಿಗೆ ಆದೇಶ ಇಲ್ಲ ಅಂದ್ರೆ ಇದು ದೊಂಬರಾಟಕ್ಕೆ ಹೊರಡಿಸಿದ್ರೆ ಈ ಆದೇಶನ, ಅಥವಾ ಏನಾದ್ರು ಸರ್ಕಾರ ಕಣ್ಣಿಗೆ ಮಣ್ಣೆರ್ಚಕ್ಕೆ ಏರ್ಸಿದ್ರ, ಅಥವಾ ನೌಕರರುಗಳಿಗೆ ಆಸೆ ಪಟ್ಕೊಂಡು ಅವರು ಜೀವನ ಪರ್ಯಂತ ನರಳುವಂತ ಪರಿಸ್ಥಿತಿ ತಳ್ಳೋದಕ್ಕೆ ಈ ಆದೇಶಗಳನ್ನ ಹೊರಡಿಸಿದ್ರ? ಮತ್ತೆ ಸುತ್ತೋಲೆ ಯಾಕೆ ಹೊರಡಿಸಿದ್ರು? ಮತ್ತೆ ಅವರು ಈಗ ನೀವ್ ಹೇಳ್ತಿದ್ರೆ ಆದೇಶ ಇಲ್ಲ ಇವ್ರಿಗೆ ಸಂಬಳ ಹಾಕಕ್ಕೆ ಅಂತ, ಯಾರ್ದಾದ್ರೂ ಇದ್ರ ತಗೋ. ಈ ಚೇರಲ್ಲಿ ನೀವು ಅಂತಲ್ಲ ಸರ್, ಯಾರೇ ಬಂದ್ರು ಎನಿ ಒನ್ ಸರ್ಕಲಲ್ಲೂ ಇದೇ ಮಾತನ್ನ ಹೇಳೋದು, ಯಾರ್ದಾದ್ರು ತಗೊಂಬರ್ರಪ್ಪ. ಇಲ್ಲಿಗೆ ಯಾಕೆ ಬರ್ತಾರೆ ಅವ್ರು? ತಗೊಂಡು ಕೋರ್ಟ್ಗಳಿಗೆ ಹೋಗ್ತಾರೆ. ಸ್ವಾಮಿ ನಾನು 10 ವರ್ಷ ಮಾಡಿದ್ದೀನಿ, ಆದೇಶ ಐತೆ, ಈ ಆದೇಶದಲ್ಲಿ ನನ್ನನ್ನು ಮಾಡಿಲ್ಲ ನೋಡಿ ಸ್ವಾಮಿ ಅಂತ ಅಲಿತಾರೆ ಕೋರ್ಟ್ಗೆ. ಯಾಕೆಂದ್ರೆ ಪುಕ್ಸಟ್ಟೆ ದುಡ್ಡು ಬರ್ತಿರ್ತದಲ್ಲ ಲಾಯರಿಗೆ ಕೊಡೋಕ್ಕೆ. ಮಾತಾಡಕ್ ಬರೋದಿಲ್ಲ ಅವರಿಗೆ, ಸೈನ್ ಹಾಕಕ್ ಬರಲ್ಲ. ನಾನು ಒಂದೇ ಮಾತು ಸರ್ ಹೇಳ್ತಿರೋದು, ಒಂದೊಂದು ಕಚೇರಿಗೂ ಹೋಗಿ ನಾನು ಹಿಂಗೆ ಸುತ್ತುತ್ತಲೇ ಇದ್ರೆ ನಾನು ಮನುಷ್ಯ ಆಗ್ತೀನ? ನನಗೂ ಒಂದು ಜೀವ ಇದೆ, ನಾನು ಬದುಕ್ತೀನ ಸರ್? ನಿನ್ನೆ 4 ಗಂಟೆ 5 ನಿಮಿಷ ನಾನು ಹಾಸನಲ್ಲಿ ಕೂತವಳು ಸೊಲ್ಲಾಪುರ ಎಕ್ಸ್ಪ್ರೆಸ್ಗೆ. ಬೆಳಿಗ್ಗೆ 6 ಗಂಟೆ 15 ನಿಮಿಷಕ್ಕೆ ಕಲಬುರಗಿನಲ್ಲಿ ಇಳಿದು ಅಲ್ಲೇ ಸ್ಟೇಷನ್ನಲ್ಲೇ ಕೈ ಇವರೆಲ್ಲ ರೂಮಪ್ಪ, ನಮ್ಗೆ ಐಷಾರಾಮಿ ಇಲ್ಲ, ನಾವು ಬಡಸ್ತನದಲ್ಲಿ ಬಂದವರು. ಅಲ್ಲೇ ಕೈಕಾಲು ಮುಖ ತೊಳ್ಕೊಂಡು ವೇಟಿಂಗ್ ರೂಮಲ್ಲಿ ಅಲ್ಲೇ ಬಟ್ಟೆ ಚೇಂಜ್ ಮಾಡ್ಕೊಂಡು ರಸ್ತೆ ಬದಿ ವ್ಯಾಪಾರಿ ಹತ್ರ 10-10 ರೂಪಾಯಿ 4 ಇಡ್ಲಿ ತಿನ್ಕೊಂಡು ನಾವು ಇಲ್ಲಿ ಬಂದಿರುವಂಥವ್ರು ಸರ್. ನಾವು ಯುದ್ಧ ಸಾರಕ್ಕೆ ಬಂದಿರೋರಲ್ಲ, ಧರಣಿ ಕೂರಕ್ಕೆ ಬಂದಿರೋರಲ್ಲ. ಏನು ಇಲಾಖೆಯಲ್ಲಿ ಯಾವ ಯಾವ ಆದೇಶದಲ್ಲಿ ಸುತ್ತೋಲೆನಲ್ಲಿ ನಿಮಗೆ ಕೊಟ್ಟಿದ್ದಾರೆ ಅದರ ಅನುಸಾರವಾಗಿ ನೀವು ಅರ್ಹತೆ ಹೊಂದಿರುವಂಥ ನೌಕರರುಗಳಿಗೆ ನಿಮ್ಮ ಕೈಲಾದಷ್ಟು ಸಹಾಯ ಮಾಡಿ, ಮತ್ತಿನ್ನೇನಿಲ್ಲ. ಮತ್ತೆ ಇವರು ಹೇಳಿದ್ರೆ ಮತ್ತೆ ಇವರಿಗೆ ಇಮ್ಮಿಡಿಯೇಟ್ ಆಗಿ ಬ್ಯಾಂಕಿಗೆ ಹಾಕ, ಅದು ಯಾರು ಗುತ್ತಿಗೆದಾರ ಕರ್ಸಿ ಇಲ್ಲಿಗೆ. ಇವ್ರು ಹೇಳ್ತಾರೆ ನಾವು ಗುತ್ತಿಗೆದಾರರ ಮುಖನೇ ನಾನು ನೋಡಿಲ್ಲ ಅಂತ. ಇವ್ರು ಒಬ್ಬರಲ್ಲ, 13 ಸರ್ಕಲಲ್ಲೂ ಇದೇ ದೊಂಬರಾಟ ಇರೋದು. ಇದು ಬೇಜಾರು ಮಾಡ್ಕೋಬೇಡಿ, ಅನಿಯತ ತಿಳ್ಕೊಬೇಡಿ. ಇದು ಏನಾದರೂ PCCF ಮಾಡಿರುವಂಥ ಆದೇಶನ ಅಥವಾ ACS ಮಾಡಿರೋಂಥ ಆದೇಶನ, CS ಮಾಡಿರೋಂಥ ಆದೇಶನ, ಅಥವಾ ಫಾರೆಸ್ಟ್ ಮಿನಿಸ್ಟರ್ ಮಾಡಿರೋದ, ಅಥವಾ CM ಮಾಡಿರೋದ, ಈ ಆದೇಶ ಎಲ್ಲಿಂದ ಬತ್ತೆ ಇವ್ರಿಗೆ? ಎಲ್ಲೂ ಕೊಡ್.